ಸಂಖ್ಯೆ ಮುನ್ನೂರ ಐವತ್ತು. ಶೀರ್ಷಿಕೆ ಅವಳು, ನಾನು ಮತ್ತು ನನ್ನವಳು. ವಿಧಿಗರ್ಭ ಸಂಜಾತ. ಸುಡುವ ಬಿಸಿಲಿನಲ್ಲಿ ನಿಂತಿದ್ದಳು ಅವಳೊಮ್ಮೆ. ನಾ ಅವಳಿಗೆ ನನ್ನ ನೆರಳಿನ ಆಸರೆ ಕೊಡಲು ಸೂರ್ಯನ ಎದುರು ನಿಂತೆ ಬಂಡೆ ಗಲ್ಲಿನಂತೆ. ಆದರೆ ಅವಳಿಗೆ ಅದು ಕುಚೋದ್ಯ ಎನಿಸಿತು. ನನ್ನ ಮನದ ಮಾತಿಗೆ ಕಿವಿಗೊಡದೆ ಅಲ್ಲಿಂದ ಕಾಲ್ಕಿತ್ತಿದ್ದಳು. ನಾ ಬಹುಕಾಲದಿಂದ ಕಾದು ಬೊಗಸೆಯಲ್ಲಿ ಹಿಡಿದು ತಂದಿದ್ದೆ ಸ್ವಾತಿ ಮುತ್ತಿನ ಮಳೆಯ ಹನಿಯನ್ನು, ಅವಳಿಗೆ ಪ್ರೇಮದ ಕಾಣಿಕೆ ನೀಡುವ ಸಲುವಾಗಿ. ಆದರೆ ಅವಳು ಅದರಲ್ಲಿ ಬಾಯಿ ಮುಕ್ಕಳಿಸಿ ಉಗಿದು ಬಿಟ್ಟಿದ್ದಳು. ಅವಳನ್ನೊಮ್ಮೆ ನನ್ನೊಂದಿಗೆ ಕೂರಿಸಿಕೊಂಡು ಊರೆಲ್ಲ ಸುತ್ತಾಡಿಸಬೇಕೆಂದು ಕನಸು ಕಂಡಿದ್ದೆ. ನನ್ನ ದುಡಿಮೆಯಲ್ಲಿ ಹೊಚ್ಚ ಹೊಸ ಸೈಕಲ್ ಖರೀದಿಸಿದ್ದೆ. ಆದರೆ ಅವಳು ಅದರಲ್ಲಿ ಒಮ್ಮೆಯೂ ಕೂರಲೇ ಇಲ್ಲ. ಅದು ಹಾಗೆಯೇ ತುಕ್ಕು ಹಿಡಿದು ನನ್ನನ್ನು ನೋಡಿ ನಗುತ್ತಿತ್ತು. ನನ್ನನ್ನು ಅವಳು ಕೈ ಬಿಟ್ಟಿದ್ದಳು. ಮತ್ತೊಬ್ಬಳು ನನ್ನ ಕೈ ಹಿಡಿದಿದ್ದಳು. ಎದುರು ಬದುರು ಸಿಕ್ಕಾಗೊಮ್ಮೆ ಅವಳು ಬಡಾಯಿ ಕೊಚ್ಚಿದ್ದಳು. ತಾನು ಊಟ ಮಾಡುವ ತಟ್ಟೆಯೂ ಚಿನ್ನದ್ದು, ಲೋಟ ಬೆಳ್ಳಿಯದ್ದು, ಓಡಾಡುವುದು ಕಾಸ್ಟ್ಲಿ ಕಾರಿನಲ್ಲಿ, ರಾಣಿಯಂತಹ ಜೀವನ ತನ್ನದು ಎಂದು ಬೀಗಿದ್ದಳು. ನಿನ್ನವಳ ಹಣೆಬರಹ ಏನು ಎಂದಳು ಗೇಲಿ ಮಾಡುತ್ತಾ. ನಾನಂದೆ, ನಾ ಪ್ರತಿನಿತ್ಯ ಮಲಗುವುದು ಅವಳ ಮಡಿಲಿನಲ್ಲಿ, ನಾ ತಿನ್ನುವುದು ಅವಳ ಕೈತುತ್ತನ್ನು, ನಾ ಕುಡಿಯುವುದು ಸಹ ಅವಳ ಬೊಗಸೆಯಲ್ಲಿನ ಪ್ರೇಮಭರಿತ ಗಂಗೆಯನ್ನು ಎಂದೆ. ಅದಕ್ಕವಳು ನಿರುತ್ತರಳಾಗಿ ಕಣ್ಣಂಚಲ್ಲಿ ಹನಿ ನೀರನ್ನು ಧರೆಗೆ ತೊಟಕಿಸಿ ನನ್ನ ಕೈಗೆ ಒಂದು ಗಿಫ್ಟನ್ನು ಕೊಟ್ಟು ಇದನ್ನು ನಿನ್ನವಳಿಗೆ ನೀಡೆಂದು ಹೇಳಿ ಅಲ್ಲಿಂದ ಹೊರಟು ಬಿಟ್ಟಿದ್ದಳು ಅವಳು. ನಾ ನನ್ನಾಕೆಗೆ ಆ ಗಿಫ್ಟನ್ನು ನೀಡಿದ್ದೆ. ನನ್ನವಳು ಅದನ್ನು ತೆರೆದು ನೋಡಿದಾಗ ಅದರಲ್ಲಿ ಕಂಡಿದ್ದು ಒಂದು ಕಪ್ಪೆ ಚಿಪ್ಪು ಮತ್ತು ಅದರೊಳಗೆ ಒಂದು ಸುಂದರ ಸ್ವಾತಿ ಮುತ್ತು. ವಿಧಿಗರ್ಭ ಸಂಜಾತ.